ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳ್ರಿ.
ಸರ್, ಏಟ್ ಹಂಡ್ರೆಡ್ ಒಂದು ಗಾಡಿ ಕಳಿಸ್ಕೊಡ್ರೆ ಸುಜುಕಿ.
ಹಾಂ, ಹೇಳ್ರಿ.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ ಏಟ್ ಒಂಬತ್ತು, ರಿಜಿಸ್ಟ್ರೇಷನ್.
ಓನರ್ ಎಷ್ಟಾಗಿದ್ರಣ್ಣ?
ಓನರ್ ಎರಡನೇ ಓನರ್.
ಡಾಕ್ಯುಮೆಂಟ್ಸ್?
ಈಗ ಆಗೋರು ಮೂರು ಮೂರು.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ.
ಇನ್ಸೂರೆನ್ಸ್, ಎಫ್ ಸಿ ಎಲ್ಲ ರನ್ನಿಂಗ್ ಇದೆಯಾ ಅಂತ.
ಇನ್ಸೂರೆನ್ಸ್ ಎಸ್ ಎಫ್ ಸಿ ಎಲ್ಲ ಹೊಸ ಅದು ಹಾಕ್ಕೊಡ್ತೀನಿ. ಹಾಗೆ ಇದು ಡ್ಯೂ ಐತದ, ಹೊಸ ಫ್ರೆಶ್ ಮಾಡಿಕೊಡ್ತೀನಿ. ಇದು ಇನ್ಸೂರೆನ್ಸ್, ಎಫ್ ಸಿ ಎರಡು.
ಹ್ಞೂ ಹ್ಞೂ ರನ್ನಿಂಗ್ ಎಷ್ಟಾಗಿದೆ ನನ್ನ ಗಾಡಿ?
ರನ್ನಿಂಗ್ ಒಂದು ಆಗೈತೆ, ಒಂದು ಎಂಬತ್ತು ಸಾವಿರ ಸಮೀಪ ಆಗೈತೆ.
ಇದು ಫೀಚರ್ಸ್ ಏನು ಬರ್ತದೆ ನನ್ನ ಗಾಡಿದು?
ಫೀಚರ್ಸ್ ಏನಿಲ್ಲ, ಅದು ಎಮ್ ಪಿ ಫೈ ಇಂಜನ್ ಐತಿ, ಅದು ನಾರ್ಮಲ್ ಐತಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾಂ, ಪವರ್ ವಿಂಡೋ ಅದು ಏಯ್ಟ್ ಹಂಡ್ರೆಡ್ ಹಂಗೆ ಬರೋದಿಲ್ಲ, ಪವರ್ ವಿಂಡೋ ಬರೋದಿಲ್ಲ, ಸ್ಟೇರಿಂಗ್ನ ಬರೋದಿಲ್ಲ.
ಹ್ಞೂ ಹ್ಞೂ
ಹಾಂ, ಎಮ್ ಪಿ ಫೈ ಇಂಜನ್ ಐತೆ, ಗ್ಯಾಸ್ ಫಿಟ್ಟಿಂಗ್ ಐತೆ ಕಂಪ್ನಿದು.
ಹ್ಞೂ ಗ್ಯಾಸ್ ಫಿಟ್ಟಿಂಗ್ ಇದೆ?
ಆಮೇಲೆ ಹಾಂ, ಗ್ಯಾಸ್ ಫಿಟ್ಟಿಂಗ್ ಇದೆ ಕಂಪ್ನಿದು.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜು?
ಮೈಲೇಜ್ ಇಪ್ಪತ್ತರ ಮೇಲೆ ಬರ್ತೈತೆ. ಇಪ್ಪತ್ತು ಮೇಲೆ ಬಂದಿಲ್ಲ ರೊಕ್ಕ ಬೇಡ.
ಹ್ಞೂ ಹ್ಞೂ ಹ್ಞೂ
ಎಮ್ ಪಿ ಫೈ ಇಂಜನ್ ಐತೆ, ಎಲ್ಲ ಓಕೆ ಐತೆ. ಹೊಸ ಬ್ಯಾಟ್ರಿ ಹಾಕ್ಸೀನಿ, ಸ್ವಲ್ಪ ಟಚಪ್ ಐತೆ ಅದು.
ಹ್ಞೂ ಹ್ಞೂ
ಮಾಡಾಗ ಈಗ ಕೊಟ್ಟೀನಿ ಈಗ.
ಹ್ಞೂ
ಸ್ವಲ್ಪ ಐತೆ, ಜಾಸ್ತಿ ಇಲ್ಲ. ಅದು ಮೂರು ಸಾವಿರ ರೂಪಾಯಿ ಕೇಳ್ಯಾರ ಮೆಕ್ಯಾನಿಕ್.
ಹ್ಞೂ ಹ್ಞೂ
ಹಾಂ, ಅದೊಂದು ಮಾಡಿಸ್ಬಿಟ್ರೆ ಆಯ್ತು.
ಲೊಕೇಶನ್ ಗಾಡಿ ಇರೋದು?
ಲೊಕೇಶನ್ ಇದು ಕೊಪ್ಪಳ ರೀ.
ಕೊಪ್ಪಳ.
ಟೌನ್, ಹಾಂ, ಕೊಪ್ಪಳ ಟೌನ್ನಾಗೆ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಗಾಡಿಗೆ ನೋಡಿರಿ, ಅದು ಫೈನಲ್ ತೊಂಬತ್ತೈದು ಅಂದರೆ ಕೊಡ್ತೀವಿ ನೋಡಿರಿ, ಅದಕ್ಕಿಂತ ಕಮ್ಮಿ ಅಂದ್ರೆ ಆಗಲ್ಲ.
ಫೈನಲ್ ತೊಂಬತ್ತೈದು?
ಫ್ರೆಶ್ ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ಅದು ಮಾಡಕ್ಕೆ ಹತ್ತೊಂಬತ್ತು ಸಾವಿರ ರೂಪಾಯಿ ಬರಕತ್ತದೆ ಅದು.
ಹ್ಞೂ ಹ್ಞೂ ಹ್ಞೂ
ಹಾಂ, ಅದೆಲ್ಲ ನಾನು ಮಾಡಿಕೊಡ್ತೀನಿ. ಅದು ಗಾಡಿ ಮಾಡಕ್ಕೆ ಒಂದು ಮೂರುವರೆ ಸಾವಿರ ಬರ್ತೈತೆ, ಅದು ನೀವು ಮಾಡಿಸ್ಕೋಬೇಕು.
ಹ್ಞೂ ತೊಂಬತ್ತೈದು ಸಾವಿರ ಫೈನಲ್ ಕೊಡ್ತೀರಾ?
ಹಾಂ, ತೊಂಬತ್ತೈದು final. M P five engine, ಆಮೇಲೆ eighty eighty five percent tyre ಅದಾವೆ.
okay sir. ಹ್ಞೂ ಹ್ಞೂ ಹ್ಞೂ
ಸ್ಟೆಪ್ನಿ ಏಯ್ಟಿ ಏಯ್ಟಿ ಫೈವ್ ಅದನ್ನು.
ಹ್ಞೂ
ಹಾಂ, ಏನು ಕೆಲಸ ಇಲ್ಲ ಗಾಡ್ಯಾಗ. ಅದು ಸ್ವಲ್ಪ ಟಚಪ್ ಐತೆ, ಅದು ಮಾಡಕ್ಕೆ ಕೊಟ್ಟೀನಿ ನಾನು.
ಓಕೆ ಓಕೆ ನಾನು ಅಪ್ಡೇಟ್ ಮಾಡ್ತೀವಿ.
ಅವ್ರು ಮೂರು ಮೂರು ಸಾವಿರ ರೂಪಾಯಿ ಕೇಳ್ಯಾರ ಅವರು.
ಹ್ಞೂ, ಓಕೆ, ನಮ್ಮ ಕಡೆಯಿಂದ ಬಂದರೆ ಒಂದು ತೊಂಬತ್ತೈದು ಸಾವಿರಕ್ಕೆ ಮಾಡಿಕೊಡಿ.
ಹಾಂ, ತೊಂಬತ್ತೈದು ಸಾವಿರ ಫೈನಲ್.